ನಾನು ಈಗಾಗಲೇ ಹೇಳಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಒಂಥರ, ನಾನು ಎಲ್ಲ ದಾಖಲೆ ಕೊಡ್ತೀನಿ ಪಾಟೀಲ್ರೆ, ಕಳ್ಳರ ಸಂತೆ ಆದಂಗ ಆಗ್ಬಿಟ್ಟಿದೆ ನೋಡಿ. ನಮ್ಮಲ್ಲಿ ಲೋಕಸೇವಾ ಲೋಕಸೇವಾ ಆಯೋಗದಲ್ಲಿ ಎಷ್ಟು ಜನ ಇದ್ದಾರೆ? ಹದಿನಾರು ಜನ ಇರ್ಬೋದು. ಹದಿನಾರು ಜನ ನಮ್ಮ ಸದಸ್ಯರು, ಲೋಕಸೇವಾ ಆಯೋಗದ ಸದಸ್ಯರು ಹದಿನಾರು ಜನ. ಅವ್ರಿಗೆ ಎರಡೂವರೆ ಲಕ್ಷ ಸಂಬಳನ, ಎರಡೂವರೆ ಲಕ್ಷ ಮೋಸ್ಟ್ಲಿ ಸಂಬಳ, ಎರಡೂವರೆ ಲಕ್ಷ ಸಂಬಳ, ಕಾರು, ಪಿ ಎ, ಮನೆ, ಏನೇನು ಅಡುಗೆ ಎಲ್ಲ ಇದೆಲ್ಲ ಸೇರಿದ್ರೆ ಒಂದು ನಾಲ್ಕು ಲಕ್ಷ ಅಷ್ಟು ಹಾಕ್ಬೋದು. ಹದಿನಾರು ಜನ K P S C member ಇದ್ದಾರೆ. ನಮ್ಮ ಪಾಪ್ಯುಲೇಷನ್ ಎಷ್ಟು? ಆರೂವರೆ ಕೋಟಿ. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್ ಇರಬೇಕು, ಕರೆಕ್ಟಾ? ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್. ಅಲ್ಲಿರೋರು ಎಂಟೇ ಎಂಟು ಜನ. ನಮ್ಮ ಆರು ಆರೂವರೆ ಕೋಟಿಗೆ ಹದಿನಾರು ಜನ, ಪ್ರತಿ ತಿಂಗಳು ನಾಲ್ಕು ನಾಲ್ಕು ಲಕ್ಷ. ಉತ್ತರ ಪ್ರದೇಶದಲ್ಲಿ ಎಷ್ಟು ದೊಡ್ಡದವರು, ಸಾವಿರಾರು, ನಾವು ಸಾವಿರಾರಲ್ಲ ನೂರು ಸಂಖ್ಯೆಯಲ್ಲಿ ನಾವು ಮಾಡಿದ್ರು ಅವ್ರು ಸಾವಿರಾರು ಸಂಖ್ಯೆಯಲ್ಲಿ ನೇಮಕಾತಿಗಳು ಮಾಡಬೇಕು, ನೇಮಕಾತಿಗಳನ್ನು ಮಾಡಬೇಕು. ಅಲ್ಲಿ ಇರೋದು ಎಂಟೇ ಜನ. ಇದರಲ್ಲೂ ಹಗಲು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ಈಗಾಗಲೇ ಹೇಳಿದೆ, ಪೂರ್ವಭಾವಿ ಪರೀಕ್ಷೆಗೆ ಅರವತ್ತು ಲಕ್ಷ, ಮುಖ್ಯ ಪರೀಕ್ಷೆಗೆ ಒಂದು ಕೋಟಿ, ಸಂದರ್ಶನದ ಮೂಲಕ ನಲವತ್ತು ಲಕ್ಷ, ಇದು ಫಿಕ್ಸ್. ಮತ್ತೆ ಅಧ್ಯಕ್ಷರೇ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟವ್ರೆ, ತಮಗೂ ಗೊತ್ತಿರ್ಬೇಕನ್ನೋ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಸಹಾಯ ಎ ಸಿ ಎರಡು ಕೋಟಿ, ಡಿವೈಎಸ್ಪಿ ಎರಡು ಕೋಟಿ, ವಾಣಿಜ್ಯ ತೆರಿಗೆ ಒಂದೂವರೆ ಕೋಟಿ, ಪಂಚಾಯತ್ ಅಧಿಕಾರಿ ಒಂದೂವರೆ ಕೋಟಿ, ತಹಸೀಲ್ದಾರ್ ಒಂದು ಕೋಟಿ, ಇಷ್ಟನ್ನು ಕೂಡ ಇದು ರೇಟ್ ಲಿಸ್ಟು. ದಾಖಲೆ ಕೊಡ್ತೀನಿ, ಒಂದೇ ನಿಮಿಷ ಮಾತಾಡಿ, ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ, ಆಮೇಲೆ ನೀವೇ ಅದಕ್ಕೆ ಉತ್ತರ ಹೇಳ್ತೀರ. ಇದು ದಾಖಲೆ.
ತಕರಾರು ನೀವು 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 ಅಲಿಗೆ ಅಲಿಗೇಷನ್ ಮಾಡೋದಕ್ಕೇನು ನಂದು ತಕರಾರಿಲ್ಲ.
ಇದಕ್ಕೆ
ಆದರೆ ತಾವು ವಿರೋಧ ಪಕ್ಷದ ನಾಯಕರು, ಲೋಕಸೇವಾ ಆಯೋಗ ಅಂತಿಮವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್, ನಮ್ಮ ತಹಶೀಲ್ದಾರ್ ಅವ್ರನ್ನೆಲ್ಲರನ್ನೂ ರಿಕ್ರೂಟ್ ಮಾಡುತ್ತೆ, ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ರಿಕ್ರೂಟ್ ಮಾಡುತ್ತೆ. ನೀವು ಸ್ಪೆಸಿಫಿಕ್ ಇಶ್ಯೂ ಇದ್ದರೆ ಹೇಳಿದ್ರೆ ಅದು ಸೂಕ್ತ ಆಕೈತಿ. ನೀವು ಜನರಲೈಸ್ ಮಾಡಿ ಹೇಳಿದ್ರಿ ಅಂದ್ರೆ ಕ್ರೆಡಿಬಿಲಿಟಿ ಹೋಯ್ತು ಅಂದ್ರೆ ತಾವೇನು ಮಾಡೋಕ್ಕಾಗೋದಿಲ್ಲ.
ಅಷ್ಟರಲ್ಲೇ ಹೇಳಕ್ ಮುಂಚೆನೆ ನೀವು ಎದ್ಬಿಟ್ರಲ್ಲ, ಹೇಳಕ್ ಮುಂಚೆನೆ ಎದ್ಬಿಟ್ರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಅದಕ್ಕೆ ಸ್ಪೆಸಿಫಿಕ್ ಇಶ್ಯೂಸ್ ಹೇಳ್ರಿ. ಹಾಂ, ಅಲ್ಲ, ನಾ ಮುಂಚೆ ಅಲ್ಲ, ನೀವು ಜನರಲ್ ಆಗಿ ಹೇಳಿದ್ರಿ, ಪಟ್ಟಿ ತೋರಿಸ್ದಂಗೆ ಮಾಡಿದ್ರಿ, ಅದನ್ನ ಮಾಡಿದ್ರಿ,
ಹಾ, ಇಲ್ಲ ಇಲ್ಲ.
ಈ ಕೆ ಪಿ ಎಸ್ ಸಿಗೆ ಸ್ಕ್ಯಾಂಡಲ್ ಏನು ಹೊಸದ ಸರ್?
ಅದಕ್ಕೆ ಹಾಂ.